ಹೊಸ Ration card ಪಡಿಬೇಕು ಅನ್ಕೊಂಡಿದ್ದೀರಾ? ಹಾಗಿದ್ರೆ ಇಲ್ಲಿದೆ ನಿಮಗೊಂದು ಗುಡ್ ನ್ಯೂಸ್. ಆದಾಯ ಮಿತಿಯ ಹೊರೆಯಿಂದ ಹೊಸ Ration card ಮಾಡಿಸೋಕೆ ಆಗಿಲ್ವಾ? ಹಾಗಿದ್ರೆ ಇಲ್ಲಿದೆ ನೋಡಿ ನಿಮಗೊಂದು ಸರ್ಕಾರ ತಂದಿರುವ ಹೊಸ ಸುಧಾರಣೆ. ಮತ್ತೆ ಇನ್ನೊಂದು ವಿಷಯ ನೆನಪಿರ್ಲಿ, ಈ ಕೆಲಸನ ನೀವು ಮಾಡಿಲ್ಲ ಅಂದ್ರೆ ನಿಮ್ಮ Ration card ಇನ್ಮೇಲೆ ಅಸ್ತಿತ್ವದಲ್ಲಿ ಇರೋದಿಲ್ಲ. ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ, ಯಾಕಂದ್ರೆ ಈ ವಿಡಿಯೋದಲ್ಲಿ ತುಂಬಾನೇ ಉಪಯೋಗ ಆಗುವಂಥ ವಿಷಯಗಳನ್ನ ಹಂಚಿಕೊಳ್ಳಲಾಗಿದೆ. ನಮಸ್ತೆ Karnataka, welcome to All Updates Kannada channel. ಕೇಂದ್ರ ಸರ್ಕಾರದಿಂದ ಇದೀಗ ಸಿಹಿ ಸುದ್ದಿ. ಹೊಸ Ration card ಪಡೆಯಲು ಅಡ್ಡಿಯಾಗಿದ್ದ ವಾರ್ಷಿಕ ಆದಾಯ ಮಿತಿಯನ್ನ ಈಗ ಹೆಚ್ಚಳ ಮಾಡಲಾಗಿದ್ದು, ಈ ನಿರ್ಧಾರದಿಂದ ಲಕ್ಷಾಂತರ ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬಗಳಿಗೆ ದೊಡ್ಡ ರಿಲೀಫ್ ಸಿಕ್ಕಂತಾಗಿದೆ. ನಮಗೆಲ್ಲ ತಿಳಿದಿರೋ ಹಾಗೆ ಭಾರತದಲ್ಲಿ ಪಡಿತರ ಚೀಟಿ ಎನ್ನುವುದು ಕೇವಲ ಗುರುತಿನ ಚೀಟಿ ಅಲ್ಲ, ಅದು ಕೋಟ್ಯಾಂತರ ಕುಟುಂಬಗಳ ಪಾಲಿನ ಆಸರೆ. ಈ ಹೊಸ ಬದಲಾವಣೆಯಿಂದ ಹಿಂದೆ ಆದಾಯದ ಕಾರಣಕ್ಕೆ ಕಾರ್ಡ್ ವಂಚಿತರಾಗಿದ್ದ ಕುಟುಂಬಗಳು ಈಗ ಸರ್ಕಾರದ ಸೌಲಭ್ಯಗಳನ್ನು ಪಡೆಯಲು ಅರ್ಹತೆಯನ್ನು ಪಡೆಯುತ್ತಾರೆ. ಇಲ್ಲಿ ವಿಶೇಷವಾಗಿ ಸರ್ಕಾರ ತಂದಿರುವ ಬದಲಾವಣೆ ಅಂತ ಅಂದ್ರೆ, ಈ ಹಿಂದೆ ನಿಗದಿಪಡಿಸಲಾಗಿದ್ದ ಆದಾಯ ಮಿತಿಯು ಅನೇಕ ಕುಟುಂಬಗಳನ್ನ BPL ಕಾರ್ಡ್ನ ವ್ಯಾಪ್ತಿಯಿಂದ ಹೊರಗಿಟ್ಟಿತ್ತು. ಆದರೆ ಸರ್ಕಾರ ಇದೀಗ ಹೊಸ ಸುಧಾರಣೆಯನ್ನ ತಂದಿದೆ. ಈಗ ಇರುವ ಹಣದುಬ್ಬರ ಮತ್ತು ಜೀವನ ವೆಚ್ಚವನ್ನ ನೋಡಿ ಇದನ್ನೆಲ್ಲ ಗಮನದಲ್ಲಿಟ್ಟುಕೊಂಡ ಸರ್ಕಾರ ಈ ಆದಾಯ ಮಿತಿಯನ್ನ ವಿಸ್ತರಿಸಿದೆ. ಅಂದರೆ ನಿಮ್ಮ ಆದಾಯವು ಮೊದಲಿಗಿಂತ ತುಸು ಹೆಚ್ಚಿದ್ದರೂ ಸಹ ಈಗ ನೀವು ಹೊಸ ಪಡಿತರ ಚೀಟಿಗೆ ಅರ್ಜಿಯನ್ನ ಸಲ್ಲಿಸೋಕೆ ಅವಕಾಶ ಸರ್ಕಾರ ನೀಡಿದೆ. ಯಾರಿಗೆಲ್ಲ ಇಲ್ಲಿ ಹೆಚ್ಚಿನ ಆದ್ಯತೆ ಇದೆ ಅಂತ ಅಂದ್ರೆ, ಅಸಂಘಟಿತ ವಲಯದ ಕಾರ್ಮಿಕರು, ದಿನಗೂಲಿ ನೌಕರರು ಮತ್ತು ಕೂಲಿ ಕಾರ್ಮಿಕರಿಗೆ ಇಲ್ಲಿ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. ಮತ್ತೆ ಸ್ಥಿರ ಆದಾಯ ಇಲ್ಲದಿದ್ದರೆ ಕೃಷಿ ಕಾರ್ಮಿಕರು ಅಥವಾ ಸಣ್ಣ ಪುಟ್ಟ ವ್ಯಾಪಾರ ಮಾಡುವವರಿಗೆ ಇಲ್ಲಿ ವರದಾನ ಸಿಗುತ್ತೆ. ನೆನಪಿರ್ಲಿ, ಪಡಿತರ ಚೀಟಿಯ ದುರ್ಬಳಕೆ ತಡೆಯೋಕೆ ಆಧಾರ್ ಸೀಡಿಂಗ್ ಮತ್ತು EKYCಯನ್ನ ಕಡ್ಡಾಯಗೊಳಿಸಲಾಗಿದೆ. ನೀವು ಇನ್ನೂ EKYC ಮಾಡಿಸದಿದ್ದರೆ ಕೂಡಲೇ ಪಡಿತರ ಅಂಗಡಿಗೆ ಭೇಟಿ ನೀಡಿ ಹೆಬ್ಬೆರಳ ಗುರುತು ನೀಡುವ ಮೂಲಕ ನಿಮ್ಮ ಕಾರ್ಡ್ನ ಅಪ್ಡೇಟ್ ಮಾಡಿಕೊಳ್ಳಿ. ಒಂದು ವೇಳೆ ನೀವು EKYC ಅನ್ನ ಮಾಡಿಸೋಕೆ ತಡೆ ಮಾಡಿದ್ರೆ Ration card ಲಿಸ್ಟ್ನಿಂದ ನಿಮ್ಮ ಹೆಸರು ತೆಗೆಯೋ ಚಾನ್ಸಸ್ ಇರುತ್ತೆ. ಇನ್ನೊಂದು ವಿಶೇಷ ಮಾಹಿತಿಯೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮ್ಮ All updates Kannada ಚಾನೆಲ್ದ ಸಂಪರ್ಕದಲ್ಲಿರಿ. ನಮಸ್ತೆ.